ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಹರಿ ಓಂ. ಜ್ಯೋತಿಷ್ಯಾಸಕ್ತ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಗ್ರಹಚಾರ ಪರಿಹಾರ ಚಾನೆಲ್ನ ವಾರಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಸಿಂಹರಾಶಿಯವರಿಗೆ ಈ ವಾರ ಹೇಗಿದೆ ಅಂತ ಸಂಕ್ಷಿಪ್ತವಾಗಿ ನೋಡ್ಕೊಂಬರೋಣ ಬನ್ನಿ. ಸಿಂಹರಾಶಿಯ ಬಹುತೇಕ ಜನರಿಗೆ ಆಧ್ಯಾತ್ಮಿಕದ ಕಡೆಗೆ ಅಥವಾ ಧಾರ್ಮಿಕ ಕಾರ್ಯಗಳನ್ನು ಆಚರಿಸುವ ಕಡೆಗೆ ಆಸಕ್ತಿ ಜಾಸ್ತಿ ಆಗುತ್ತೆ. ಮತ್ತು ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಅಥವಾ ಈ ಭೂಮಿ ಮನೆ ಮಾರಾಟ ಮಾಡ್ಕೊಳ್ಳೋದು, ಕೊಂಡ್ಕೊಳ್ಳೋದು, ಅದನ್ನು ಮಾರೋದು, ಇಂಥವ್ರಿಗೆಲ್ಲ ನಷ್ಟದ ಸಾಧ್ಯತೆ ಇದೆ. ಅಷ್ಟೇ ಲಾಭ ಇರೋದಿಲ್ಲ. ಮತ್ತು ಸ್ತ್ರೀಯರಿಗೆ ಋತುಚಕ್ರದಲ್ಲಿ ಏರುಪೇರು, ಮತ್ತು ಈ ಮುಟ್ಟು ನಿಲ್ತಕ್ಕಂತಹ ಸಮಯ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತಹ ಅನೇಕ ತೊಂದರೆಗಳನ್ನು ನೀವು ಹಾರ್ಮೋನು ಏರುಪೇರು ಆಗೋದ್ರಿಂದ ಅನೇಕ ತೊಂದರೆಗಳನ್ನು ನೀವು ಮಾನಸಿಕವಾಗಿಯೂ ದೈಹಿಕವಾಗಿಯೂ ಕೂಡ ಅನುಭವಿಸ್ತೀರಿ. ಇನ್ನು ತಾಯಿಯ ಆರೋಗ್ಯದಲ್ಲಿ ಕೂಡ ಏರುಪೇರಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಸಿಂಹರಾಶಿಯ ಪುರುಷರು ತಮ್ಮ ಮನೆಯ ಕಾರ್ಯಗಳಲ್ಲಿ, ಅಂದರೆ ಏನೊಂದು ಜವಾಬ್ದಾರಿ ಇರುತ್ತೆ, ಗಂಡನಾಗಿ, ತಂದೆಯಾಗಿ, ಮಗನಾಗಿ ತನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡದೇ ಇರೋದ್ರಿಂದ, ಅಂದರೆ ಬೇಜವಾಬ್ದಾರಿಯಿಂದ ವರ್ತಿಸೋದ್ರಿಂದ ಮನೆಯಲ್ಲಿ ಕಲಹಗಳಾಗ್ತಕ್ಕಂತಹ ಸಾಧ್ಯತೆ ಇದೆ. ಇನ್ನು ವಾಹನವನ್ನು ಚಲಾಯಿಸುವಾಗ ಜೋಪಾನ, ಬೇರೆಯವರ ವಾಹನಕ್ಕೆ ನೀವೇ ಡಿಕ್ಕಿ ಹೊಡೆದು ಅದರಿಂದ ಆಗ್ತಕ್ಕಂತಹ ನಷ್ಟವನ್ನು ನೀವು ಹೊರಬೇಕಾಗುತ್ತೆ. ಹಾಗೆಯೇ ಸೇನೆ ಮತ್ತು ಪೊಲೀಸ್ ಇಲಾಖೆ ಅಥವಾ ಅಗ್ನಿಶಾಮಕ ಇಲಾಖೆಯಲ್ಲಿನ ಬಹುತೇಕ ಉದ್ಯೋಗಿಗಳಿಗೆ ಒಳ್ಳೆಯ ಪ್ರಶಂಸೆ, ಅವರ ಕಾರ್ಯಗಳಿಗಾಗಿ ಒಳ್ಳೆಯ ಪ್ರಶಂಸೆ, ಮೆಚ್ಚುಗೆ ಸಿಗಲಿದೆ. ಹಾಗೆಯೇ ಬಡ್ತಿ ಕೂಡ ದೊರಕಿ ಜವಾಬ್ದಾರಿ ಕೂಡ ಹೆಚ್ಚಾಗುವ ಸಾಧ್ಯತೆಗಳಿವೆ. ಒಂದು ವೇಳೆ ಪರಿಹಾರಗಳು ನಿಮಗೆ ಬೇಕಿದ್ದಲ್ಲಿ, ಸಮಸ್ಯೆಗಳಿದ್ದಲ್ಲಿ ಪರಿಹಾರ ಮಾಡಿಕೊಳ್ಳಿ. ಏನಂದರೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ಕೊಡಿ. ಹಾಗೆಯೇ ಗುರುಪೂರ್ಣಿಮೆಯಂದು ಗುರುಗಳ ದರ್ಶನವನ್ನು ಪಡೆದುಕೊಂಡು ನೀವು ಅಲ್ಲಿ ಒಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬನ್ನಿ. ನಿಮಗೆ ಇಷ್ಟವಾದ ಯಾವುದೇ ಗುರುಗಳು, ಸಾಯಿಬಾಬಾ ಇರ್ಬೋದು, ರಾಘವೇಂದ್ರ ಸ್ವಾಮಿ ಇರ್ಬೋದು, ಯಾವುದಾದ್ರೂ ಒಂದು ಮಠಕ್ಕೋ ದೇವಸ್ಥಾನಕ್ಕೋ ಹೋಗಿ ಅಲ್ಲಿ ಕೂತು ಒಂದು 10 ನಿಮಿಷ ಧ್ಯಾನವನ್ನು ಮಾಡ್ಕೊಂಡು ಬನ್ನಿ. ಶುಭವಾಗಲಿ.